ಆಟೋ ಚಾಲಕರಿಗೆ ಅನ್ಯಾಯ ಮಾಡ್ತಿದ್ದಾರೆ.
ಇದಕ್ ಮುಂಚೆ ಗಾಡಿ ನಮಗ್ ಫೋನ್ ಮಾಡ್ಬಿಟ್ಟು ಏನಂತಾರೆ ಗೊತ್ತಾ?
ಬರೋದಲ್ಲೇ ಅಂದ್ರೆ ಬಂದ್ ಗಾಡಿ ಓಡಿಸ್ತಿದ್ದಾರೆ ಜನ. ಇದಕ್ಕೆ ಬೇಕಾ ಸರ್? ಮೂವಿನೇ ಆ ತರ ಕೊಟ್ಟಿದ್ದಾರೆ ಅಂದ್ರೆ ಸರ್, ಒಂದು ಏನಂದ್ರೆ ನಮಸ್ಕಾರ ಅಣ್ಣ, ನಾನು ಆಟೋ ರಾಜ ಮಾತಾಡ್ತಿರೋದು. ಹೇಳ್ತೀನಲ್ಲ
ಬೈಕ್ ಟ್ಯಾಕ್ಸಿಗೆ ಬರೋಕೆ ಮುಂಚೆ ನಿಮ್ಗೆ ಅರ್ನಿಂಗ್ಸ್ ಹೆಂಗಿರೋದು, ಇವಾಗ ಹೆಂಗಿದೆ?
ಸರ್, ಬೈಕ್ ಟ್ಯಾಕ್ಸಿ ಬರೋಕ್ಕಿಂತ ಮುಂಚೆ ಸರ್ ಒಬ್ಬ ಡ್ರೈವರ್ ಏನಿಲ್ಲ ಅಂದ್ರೂ 1ರಿಂದ 1.5 ಸಾವಿರ ನೆಮ್ಮದಿ ದುಡಿತಿದ್ದ ಸರ್.
ಹ್ಮ್
ಅವ್ನ್ ಬೆಳಿಗ್ಗೆ 9 ಗಂಟೆ ಬಂದು ಸಂಜೆ ಗಂಟೆ ದುಡಿತಿರೋದು 1.5 ಸಾವಿರ ನೆಮ್ಮದಿ ಮಾಡ್ಬೋದಾಗಿತ್ತು. ಇವತ್ತು 100 ರೂಪಾಯಿ ಮಾಡಕ್ ಕಷ್ಟ ಐತೆ.
ಹ್ಮ್ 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 ಹ್ಮ್
ಒಂದ್ ಬಾಡಿಗೆ ಹೋಗ್ತೀವಿ, ಯಾವ್ದೋ ಒಂದ್ ಬಾಡಿಗೆ ಬರುತ್ತೆ, ಟ್ರಾಫಿಕ್ ಅಲ್ಲಿ ಹೋಗ್ತೀವಿ, ಒಂದ್ ಅರ್ಧ ಗಂಟೆ ಲೇಟ್ ಆದ್ರೆ ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ.
ಓಕೆ.
ಏನ್ ಹೇಳ್ತೀರಾ?
ಹ್ಮ್
ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಸರ್. ನಾವು ಸರ್ ಯಾಕೆ ಸರ್ ಕ್ಯಾನ್ಸಲ್ ಮಾಡ್ರಿ? ನನ್ನ ಇಷ್ಟ, ನಾನು ಕ್ಯಾನ್ಸಲ್ ಮಾಡಿದೆ.
ಹ್ಮ್
ಇವಾಗ ನನ್ನೇನ್ ಕೇಳ್ತಿದ್ದೆ, ಬೇಕಾದ್ರೆ ಕಂಪ್ನಿಯನ್ನ ಕೇಳ್ಕೊ ಅಂತಾರೆ.
ಓಕೆ.
ನಾವ್ ಯಾರನ್ನ ಕೇಳ್ಬೇಕು ಅವಾಗ?
ಅಥವಾ ಅವಾಗ ಆ ಥರ ಕ್ಯಾನ್ಸಲ್ ಆದರೆ ನೀವೇನು ಮಾಡ್ತೀರಾ?
ಹಾ ಸರ್. ಸರ್ ಕ್ಯಾನ್ಸಲ್ ಆದ್ರೆ ಏನ್ ಮಾಡಕ್ಕಾಗುತ್ತೆ ಸರ್?
ಅಲ್ಲ ಅಲ್ಲ, ಹ್ಞೂ, ಹೌದು ಹೌದು ಹೌದು.
ನಮಗೂ ಹೊಟ್ಟೆ ಉರಿತೈತೆ. ನಾವು 100 ರೂಪಾಯಿ 200 ರೂಪಾಯಿ ಗ್ಯಾಸ್ ಹಚ್ಕೊಂಡು ಹೋಗ್ತಾ ಇರ್ತೀವಿ. ಈಗ ನಮ್ದು 50 ರೂಪಾಯಿ 100 ರೂಪಾಯಿ ಗ್ಯಾಸ್ ಹೋಯ್ತು ಅಂದ್ರೆ ಯಾರು ಕೊಡ್ತಾರೆ?
ಅಂದರೆ ನಾನು ಹೇಳ್ತಿರೋದು, ಇವಾಗ ನೀವು ಕ್ಯಾನ್ಸಲ್ ಹೋಗಿರ್ತೀರಾ, ಆಲ್ರೆಡಿ ಲೊಕೇಶನ್ಗೆ ಹೋಗಿರ್ತೀರ ನೀವು.
ಹಾ ಸರ್, ಹೌದೌದು ಹೇಳಿ.
ನೀವು ಎಲ್ಲಿಂದೋ ಎಲ್ಲೋ ಇರ್ತೀರಾ, ಎಲ್ಲೋ ಲೊಕೇಶನ್ಗೆ ಹೋಗಿರ್ತೀರಾ ಪಿಕಪ್ ಪಾಯಿಂಟ್ಗೆ, ಅವಾಗ ಕ್ಯಾನ್ಸಲ್ ಆಯಿತು.
ಹೌದು ಸರ್, ಒಬ್ಬೊಬ್ಬ ಕಸ್ಟಮರ್ ಏನಿಲ್ಲ ಅಂದ್ರೂ 2ರಿಂದ 3 ಕಿಲೋಮೀಟರ್ ಪಿಕಪ್ ಆಗ್ತಾರೆ.
ಹ್ಞೂ
ಓಕೆನಾ? ನಾವ್ ಇಲ್ಲಿಂದ ಅಲ್ಲಿ ಹೋಗಕ್ ಏನಿಲ್ಲ ಅಂದ್ರೆ 10ರಿಂದ 15 ನಿಮಿಷ ಟೈಮ್ ಬೇಕು ಸರ್.
ಹ್ಞೂ
ಆ ಟ್ರಾಫಿಕ್ ಅಲ್ಲಿ ಹಂಗೆ ಎತ್ಕೊಂಡೋಗಕ್ಕೆ ಇದೇನು ಫ್ಲೈಟ್ ಅಲ್ಲ ಸರ್, ಆಟೋ ಇದು.
ಹೌದು.
ಫ್ಲೈಟ್ ಆದ್ರೆ ನೀವು 2 ನಿಮಿಷಕ್ಕೆ ಸರ್ ಅಂತ ಆರಿಸ್ಬಿಟ್ರೆ ಅದು ಫ್ಲೈಟ್. ಅದು ಆಟೋಗೂ ಫ್ಲೈಟ್ಗೂ ಒಂದೇ ಮಾಡ್ತೀರಾ
ಹ್ಞೂ ಹೌದೌದು. ಅಲ್ಲ, ನಿಮ್ಗೆ ಏನಾದ್ರು ಕ್ಯಾನ್ಸಲ್ ಫೀಸ್ ಆ ಥರ ಏನಾದ್ರು ಬರುತ್ತಾ ಹೆಂಗೆ ಅಂತ ಕ್ಯಾನ್ಸಲ್ ಆದರೆ?
ಸರ್? ನಮ್ಗೆ ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಕ್ಯಾನ್ಸಲೇಷನ್ ಫೀಸ್ ಏನ್ ಬರೋದೇ ಇಲ್ಲ ಸರ್.
ಓಕೆ.
ನಾನು ಹೇಳ್ತೀನಿ ಕೇಳಿ, ಈ ಕ್ಯಾನ್ಸಲೇಷನ್ ಫೀಸೇ ಬರಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ
ಯಾಕೆ ಗೊತ್ತಾ? ನಾವು ಕಸ್ಟಮರ್ನ ಕೇಳಿದ್ರೆ ರೀ ನಮ್ಗೆ ಇಷ್ಟ ಇಲ್ಲ, ನಾವು ಕ್ಯಾನ್ಸಲ್ ಮಾಡಿದೀವಿ ಸರ್.
ಹ್ಞೂ ಹ್ಞೂ
ಇನ್ನೊಂದು ಹೇಳ್ಬೇಕು ನಿಮ್ಗೆ, ರೀಸೆಂಟ್ ಆಗಿ ಹೇಳ್ತೀನಿ ಕೇಳಿ, ಒಬ್ಬ ರ್ಯಾಪಿಡೋ ಅಂತ ಬುಕ್ ಮಾಡ್ತಾರೆ, ಸರಿನಾ?
ಹ್ಞೂ
ಅಲ್ಲೋ ಹೋಗ್ತೀವಿ ಆ ಟೈಮಲ್ಲಿ, ಹೋಗೋಕ್ಕಿಂತ ಮುಂಚೆ ನಿನ್ನೆ ಮನೆಯಿಂದ ಆಚೆನೆ ಬಂದಿರಲ್ಲ ಅವರು.
ಹ್ಞೂ ಹ್ಞೂ
ಸರ್ ನಮ್ಮವ್ರೊಬ್ಬರು ಬರ್ತಾರೆ, ಒಂದ್ 2000 ಇದ್ರೆ ಫೋನ್ ಪೇ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಓಕೆನಾ? ನಮ್ ಡ್ರೈವರ್ಗಾಗಿರೋ ಉದಾಹರಣೆ ಇದೆ, ಹೇಳ್ತೀನಿ ಕೇಳಿ.
ಓ, ಇದೊಂದು ಸ್ಕ್ಯಾಮ್ ತುಂಬ ನಡೀತಾ ಇದೆ ಅಲ್ಲ ಇವಾಗ?
ಹೌದೌದು ಸರ್, ಖಂಡಿತ ಹೇಳ್ತೀನಿ ಕೇಳಿ.
ಹಾಂ.
2000 ಫೋನ್ ಪೇ ಮಾಡಿ, ನಮ್ಮವ್ರು ಬರ್ತಾರೆ, ಅದೇನಿದೆ ಇದು ಕ್ಯಾಶ್ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ನಾವೇನ್ ಮಾಡ್ಬಿಡ್ತೀವಿ, ಸರಿ ಸರ್ ಆಯ್ತು ನೀವು ಕಳ್ಸ್ಕೊಡಿ, ನಾವು ಅಮೌಂಟ್ ಕೊಡೈತೀವಿ ಅಂತ ನಾವ್ ಹೇಳಿರ್ತೀವಿ. ಅಲ್ಲೇನೈತಿದೆ ಮಕಾರ ಅಂದ್ರೆ ಸರ್, ನಾವು ದುಡ್ಡು ಅಪ್ಪಿ ತಪ್ಪಿ ನಮ್ಮ ಅಕೌಂಟ್ ಅಲ್ಲಿ ಇದ್ದು ದುಡ್ಡು ಅವ್ರು ಕೊಟ್ಬಿಟ್ರೆ ನಾವು ಮಕಾರ ಹೋಯ್ತೀವಿ ಅಲ್ಲಿ.
ಓಕೆ. ಹ್ಞೂ
ಅರ್ಥ ಆಯ್ತಾಯ್ತಾ? ಹಾಕಿದ್ಮೇಲೆ ಸರಿ ಏನ್ ಮಾಡ್ತಾರೆ, 5ರಿಂದ 10 ನಿಮಿಷ ಅಷ್ಟೇ.
ಹ್ಞೂ
ನಾವು ತಿರ್ಗಾ ಫೋನ್ ಮಾಡ್ತೀವಿ, ಫೋನ್ ಮಾಡ್ತೀವಿ, ಫೋನ್ ಮಾಡ್ತೀವಿ, ರೆಸ್ಪಾನ್ಸ್ ಇಲ್ಲ, ಕ್ಯಾನ್ಸಲೇಷನ್.
ಫೋನ್ ಸ್ವಿಚ್ ಆಫ್, ಆಮೇಲೆ ಕ್ಯಾನ್ಸಲ್ ರೈಡ್. ಆ ಥರ ನಿಮ್ಗೇನು ಆಗಿದೆಯಾ ಏನಾದರೂ?
ಸರ್ ನನಗೆ ನಾನು ಹೆವಿ ಕಿಲಾಡಿ ಸರ್ ಅದ್ರಲ್ಲೆಲ್ಲ ಹೇಳ್ತೀನಿ ಕೇಳಿ.
ಹ್ಞೂ
ನನ್ಗೆ ಆ ಥರ ಯಾರನ್ನ ಫೋನ್ ಮಾಡಿ ಸರ್ ನಿಮ್ಮ ಅಕೌಂಟ್ಗೆ ಒಂದ್ 2-3 ಸಲ ದುಡ್ಡು ಹಾಕ್ತೀನಿ ನನ್ಗೆ ಕೊಡಿ ಅಂದ್ರೆ ನಾನು ಓಪನ್ ಆಗಿ ಏನ್ ಹೇಳ್ತೀನಿ, ಫಸ್ಟ್ ನೀವು ಹಾಕಿ ದುಡ್ಡನ್ನ, ಓಕೆನಾ?
ಹ್ಞೂ ಹ್ಞೂ
ನೀವು ದುಡ್ಡು ಹಾಕಿ ಸಮಯ, ನೀವು ದುಡ್ಡು ಹಾಕಿ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ಬಂದೇ ಬರುತ್ತೆ ತಾನೆ.
ಹೌದು.
ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ಹಾಕಿ ನನ್ನ ಅಕೌಂಟ್ ನಾನು ದುಡ್ಡು ಬಂದಿದ್ರೆ ಖಂಡಿತ ಕೊಡ್ತೀನಿ.
ಹ್ಞೂ ಹ್ಞೂ
ಕರೆಕ್ಟಾ ಸರ್? ಯಾಕೆಂದ್ರೆ ನಾವು ಆಟೋದವರುಗಳು ಅಷ್ಟೊಂದು ದಡ್ರೇನಲ್ಲ ಸರ್.
ಹೌದು ಹೌದು.
ಯಾರೋ ಒಬ್ಬೊಬ್ಬ ದಡ್ಡ ಆಗ್ಬೋದು ಹೊರತು ಪ್ರತಿಯೊಬ್ಬ ಆಟೋದವರು ದಡ್ರೇನಲ್ಲ.
ಅಲ್ಲ, ನಾನು ನೋಡ್ದಂಗೆ ಎಜುಕೇಟೆಡ್ ಕೂಡ ಎಲ್ಲೋ ಎಷ್ಟೋ ಜನ ಮಾಡ್ತಾವ್ರೆ ಆಟೋ ಡ್ರೈವರ್.
ಹಾ ಸರ್. ಸರ್ ಎಜುಕೇಟೆಡ್ ಕೂಡ ಫುಲ್ ಆಗ್ತಾವ್ರಿ ಇಲ್ಲಿ.
ಹ್ಞೂ
ಈಗ ಅಮ್ಮಮ್ಮ ಅಂದ್ರೆ ಏನ್ ಸರ್, ನಾನು ಸೆಕೆಂಡ್ PUC ಓದಿದ್ದೀನಿ, ಓಕೆನಾ?
ಹ್ಞೂ
ಮುಂದೆ ಓದಕ್ಕಾಗಿಲ್ಲ ಏನೋ ಪ್ರಾಬ್ಲಮ್, ಬರೀ ಸೆಕೆಂಡ್ PUC ಓದಿದೆ.
ಹ್ಞೂ ಹ್ಮ್
ಮುಗಿಸ್ಬಿಟ್ಟೆ. ನನ್ಗೇನು ಆಟೋನೇ ಜೀವನ ಅನ್ಕೊಂಡು ಆಟೋದಲ್ಲಿ ಬಂದೆ ಸರ್. ಈ ಆಟೋದಲ್ಲಿ ಬಂದ್ಮೇಲೆ ನೆಮ್ಮದಿಯಾಗಿ ಲೈಫು ತುಂಬಾನೇ ಚೆನ್ನಾಗಿ ಸಾಗ್ತಾ ಇತ್ತು.
ಹ್ಮ್
ಹಿಂಗೆ ನಂಬ್ತೀರಾ ಬಿಡ್ತೀರಾ ಸರ್, ಆಟೋದಲ್ಲಿ ನಂಬಿ ಹಾಳಾಗ್ ಹೋಗಿರೋರು ಯಾರು ಇಲ್ಲ ಸರ್. ನಾನು ಹೇಳ್ತೀನಿ ಕೇಳಿ, ಆಟೋ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ.
ಹ್ಮ್ ಹೌದು ಹೌದು.
ಬಟ್ ಆಟೋ ಡ್ರೈವರ್ನ ನಂಬಿಸಿ ಮೋಸ ಮಾಡಿರೋ ಜನಗಳಿದ್ದಾರೆ.
ಹ್ಮ್
ಓಕೆ, ಹಿಂಗೆ ರೀಸೆಂಟ್ ಅಲ್ಲಿ ಸರ್, ಈಗ ನಾನು ಅಮ್ಮಮ್ಮ ಅಂದ್ರೂ 2012 ಅಲ್ಲ 13 ತಗೊಳ್ಳಿ, ಆಟೋ ಡಿಪಾರ್ಟ್ಮೆಂಟ್ ಬಂದೆ.
ಹ್ಮ್ ಹ್ಮ್
ಓಕೆನಾ? ಬಂದಾಗ ಏನಾಯ್ತು, ನಾಗರಬಾಯಿಲಿ ಒಂದು ಹುಡುಗಿ ಹೆಂಗೆ ಆಟೋದಲ್ಲೇ ಪರಿಚಯ ಆಗ್ತಾಳೆ.
ಹ್ಮ್
ಪರಿಚಯ ಆಗಿ ಏನಂತಾಳೆ, ಸರ್ ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ, ನೀವು ನಂಗೆ ತುಂಬಾ ಇಷ್ಟ, ಹಂಗೆ ಹಿಂಗೆ ಅಂತಾಳೆ.
ಹ್ಮ್
ಓಕೆ, ನಂದು ಅವಳ್ದು ಏನಿಲ್ಲ ಅಂದ್ರೂ 3 ವರ್ಷ ಲವ್ ಆಗುತ್ತೆ.
ಹ್ಮ್ ಹ್ಮ್
ಲವ್ ಆಗ್ಬೇಕಾದ್ರೆ ಅವ್ರ ಫ್ಯಾಮಿಲಿಗೆಲ್ಲ ಗೊತ್ತಾಗುತ್ತೆ.
ಹ್ಮ್
ಓಕೆನಾ? ಗೊತ್ತಾದಾಗ ಅವಳು ಏನಂತಾಳೆ, ನಾನು ಆಟೋ ಡ್ರೈವರ್ ಆದ್ರೆ ಏನೋ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಮಾತು ಬರುತ್ತೆ.
ಹ್ಮ್
ಸರ್ ಅದೇ ಒಬ್ಬ ಆಟೋ ಡ್ರೈವರು, ಓಕೆನಾ, ಏನು ಸಂಪಾದನೆ ಆಗ್ದಿರ ರೋಡಿಗೆ ಬಂದಾಗ ಅವ್ರಿಗೆ ಕೈ ಬಿಟ್ಟೋದಾಗ ಅವ್ರಿಗೂ ಜೀವನ ಹೆಂಗಾಗಿರ್ಬೇಕು ಸರ್.
ಹ್ಮ್ ಹ್ಮ್ ಹೌದು.
ಇವಾಗ ನಾನು 500,000 ಚೆನ್ನಾಗಿ ಸಂಪಾದನೆ ಮಾಡ್ತಿದ್ರೆ ನಮ್ಮ ಮನೆ, ನನ್ನ ಹೆಂಡತಿ ಮಕ್ಳು ಎಲ್ಲ ಚೆನ್ನಾಗಿ ನೋಡ್ಕೋತೀನಿ.
ಹ್ಮ್ ಹ್ಮ್
ಈ ಕೈಯೇ ಬಿದೋಯ್ತು. ಈಗ ನೋಡಿ ಆನ್ಲೈನ್ ಆ್ಯಪ್ಗಳು ಬಂತು, ಏನೋ ಬಂತು, ಸಮಸ್ಯೆಗಳು ಬಿದೋಯ್ತು.
ಹೌದು.
ಆ ಟೈಮಲ್ಲಿ ಸಡನ್ ಆಗಿ ಬಿಟ್ಟು ಹೋಗ್ಬಿಟ್ಟಾಗ ಅವ್ರಿಗೂ ಜೀವನ ಏನಾಗ್ಬೇಕು ಯೋಚನೆ ಮಾಡಿ.
ಹ್ಮ್ ಅಂದ್ರೆ ಸೋತಾಗೂ ಸಾಧನೆ ಕೊಡ್ಬೇಕಲ್ಲ ಅವರು.
ಈಗಿನ ಕಾಲದ ಹುಡುಗಿರು ಕೊಡಲ್ಲ ಸರ್. ಈಗ ಯಾವ್ದಾದ್ರು ಒಂದು ಹುಡುಗ ಕೆಳಗ್ ಬಿದ್ದಾಗ ಆ ಹುಡುಗಿ ಅಲ್ಲೇ ಬಿಟ್ಟೋಗ್ಬಿಡ್ತಾಳೆ.
ಹ್ಮ್ ಹ್ಮ್
ಇರು ನನ್ ಕೈ ಹಿಡಿಯೋಣ, ಅವ್ನು ಮುಂದೆ ಬರ್ತಾನೆ, ಏನಾದ್ರು ಒಂದ್ ಮಾಡ್ತೇನೆ ಅನ್ನೋ ತರ ಹುಡುಗಿರ್ ಯಾರು ಇಲ್ಲ.
ಹೌದು.
ಈಗ ನಿಮ್ಮ ಹತ್ರ ಒಂದ್ 50,000 1 ಲಕ್ಷ ದುಡ್ಡಿತ್ತಾ, ಯಾವ ಹುಡುಗಿ ಬೇಕಾದ್ರೂ ಬರ್ತಾಳೆ.
ಹ್ಮ್
ಒಂದ್ 50 ರೂಪಾಯಿ ಇಟ್ಕೊಂಡು ಫೋನ್ ಮಾಡಿ ಯಾರು ರೆಸ್ಪಾನ್ಸ್ ಮಾಡಲ್ಲ ಸಾರಿ.
ಅದೇ ದುಡ್ಡಿಗೆ ಬೆಲೆ ಅಂತ ಹೇಳ್ತೀರಾ?
ದುಡ್ಡಿಗೆ ಅಷ್ಟೇ ಸರ್ ಬೆಲೆ. ನಾವೇನ್ ಗೊತ್ತಾ ಸರ್ ಹೇಳ್ತಾರೋದು, ನಮ್ಮ ಹೊಟ್ಟೆ ಮೇಲೆ ಹೊಡಿಬಿಡಿ ಅಂತ ಹೇಳ್ತಾ ಇದೀವಿ.
ಹ್ಮ್
ನಾವ್ ಇನ್ನೊಬ್ರು ಜೀವನ ಹಾಳು ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್
ಟೂ ವೀಲರ್ ಇಂದ ನಮ್ಗೆ ಏನು ಯೂಸ್ ಇಲ್ಲ ಸರ್.
ಹ್ಮ್
ನಾವ್ ಹೇಳ್ತೀವಿ ಕೇಳಿ, ಯಾರೋ ಒಬ್ಬ ಕಸ್ಟಮರ್ ಬಿದ್ದು ರೋಡಲ್ಲಿ ಏನೋ ಆಕ್ಸಿಡೆಂಟ್ ಆಯ್ತು ಕೂಡ ನಾನು ಅವ್ನು ರ್ಯಾಪಿಡೋನು ಅಂತ ನೋಡಲ್ಲ, ಅವನೊಬ್ಬ ಮನುಷ್ಯನೇ ಅಂತಾನೆ ನೋಡ್ತೀವಿ.
ಹ್ಮ್ ಹ್ಮ್
ಅಂತ ಡ್ರೈವರ್ಸ್ಗಳಿಗೆ ಕೆಲವ್ರು ಬೇರೆ ಬೇರೆ ತರ ಮಾತಾಡ್ತಾರೆ, ಬೇರೆ ಬೇರೆ ತರ ಟ್ರೋಲ್ ಮಾಡೋದು ಅಂದ್ರೆ ಮಾತಾಡ್ತಾರೆ ಸರ್.
ಓಕೆ. ಹ್ಮ್
ನಮ್ಮ ಬಗ್ಗೆನೂ ಟ್ರೋಲ್ ಮಾಡ್ತಾರೆ ಸರ್. ಇವಾಗ ನಾನು ಹಿಂಗೆ ರೀಸೆಂಟ್ ಅಲ್ಲಿ ಆರ್ ನಗರದಲ್ಲಿ ಒಂದು ಸ್ಟ್ರೈಕ್ ಮಾಡಿದೆ, ಏನಕ್ಕೆ ಬನ್ನಿ ಈ ತರ ಹಿಂಗೆ ರ್ಯಾಪಿಡೋದು ಇದ್ರು ಇದು ಮಾಡೋಣ ಅಂತ.
ಹ್ಮ್ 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 ಹ್ಮ್
ನೀವು ನಂಬ್ತೀರಾ ಬಿಡ್ತೀರೋ, ಯಾವ್ದೋ ಒಂದು ಹುಡುಗಿ ಕಮೆಂಟ್ ಹಾಕಿದ್ಲು, ನಿಮ್ ಕೈಲಿ ಏನ್ ಮಾಡಿದ್ರು ಅದನ್ನ ನಿನ್ಸಕ್ಕಾಗಲ್ಲ, ತಾಕತ್ತಿದ್ರೆ ನಿನ್ಸಿ ನೋಡೋಣ ಅಂತ.
ಹ್ಮ್ ಹ್ಮ್
ಬಟ್ ನಾನು ಆ ಹುಡುಗಿಗೆ ಹೇಳ್ತಾ ಇರೋದ್ ಮಾತು, ಸರ್ಕಾರ ಏನ್ ನಮ್ಮ ಅಪ್ಪಂದೇನಲ್ಲ ಸರ್, ಕರೆಕ್ಟಾ?
ಹ್ಮ್ ಹ್ಮ್ ಹೌದೌದು ಹೌದು.
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ನಾವು ಕಾನೂನು ಕೋರ್ಟ್ ಅಲ್ಲಿ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಡ್ರೈವರ್ಗಳು ಸಪೋರ್ಟ್ ಆಗಿ ನಿಂತಿದ್ದೀವಿ ಹೊರತು ಬೇರೆ ಏನು ಉದ್ದೇಶಕ್ಕೂ ಅಲ್ಲ. ಈಗ ನಾನು ಸ್ಟ್ರೈಕ್ ಮಾಡಿದ್ರೆ ನಮ್ಮ ಮನೆ ಉದ್ಧಾರ ಆಗಕ್ಕೆ ಮಾಡ್ತಾ ಇದ್ದೀನ?
ಅದು ಜನಗಳಿಗೋಸ್ಕರ, ಅಂದ್ರೆ ಆಟೋ ಡ್ರೈವರ್ಸ್ ಚಾಲಕರಿಗೋಸ್ಕರ.
ಈಗ ಸರ್ ನನ್ನ ಬೆಳೆಸ್ತಾ ಇರೋದೇ ಅವರು ಡ್ರೈವರ್ಗಳು, ಕರೆಕ್ಟಾ?
ಹ್ಮ್ ಹ್ಮ್
ಅವ್ರ ಕಷ್ಟಿಗೆ ನಾನು ನಿಂತಿಲ್ಲ ಅಂದ್ಮೇಲೆ ಮತ್ತೆ ಇನ್ನೇನ್ ಪ್ರಯತ್ನ ಸರ್?
ಹ್ಮ್ ಹ್ಮ್ ಹೌದೌದು.
ನಾನು ಕೇಳೋದು, ಅವ್ರು ಚೆನ್ನಾಗಿದ್ದಾಗ ನಾವು ಹೋಗೋದ್ ಬೇಡ ಅಟ್ಲೀಸ್ಟ್.
ಇವಾಗ ಬೈಕ್ ಟ್ಯಾಕ್ಸಿ ಅಂತಂದು ಹೇಳಿದ್ರಲ್ಲ ನೀವು, ಬೈಕ್ ಟ್ಯಾಕ್ಸಿ ಇವಾಗ ಏನೋ ಬ್ಯಾನ್ ಆಗಿತ್ತು, ಮುಂಚೆ ಏನೋ ಬ್ಯಾನ್ ಆಗ್ತತೆ ಅಂತ ಹೇಳ್ತಾ ಇದ್ರು, ಇವಾಗ ಏನೋ ಲೀಗಲ್ ಆಗಿ ಬಂದಿದೆ ಅಂತ ಹೇಳ್ತಾವ್ರೆ.
ಹಾ ಸರಿ ಇಲ್ಲಿ. ಹೌದು ಸರ್, ಲೀಗಲ್ ಆಗಿ ಇನ್ನೂ ಯಾವುದೇ ಸರ್ಕಾರದಿಂದ ಆದೇಶ ಆಗಿಲ್ಲ ಸರ್ ಅದು.
ಅಂದ್ರೆ ಮೊನ್ನೆ ನಾನ್ ಕೇಳ್ಪಟ್ಟಂಗೆ.
ಸರ್ ಇವಾಗ ಸೋಷಿಯಲ್ ಮೀಡಿಯಾ ಹೆಂಗಾಗೈತೆ ಅಂದ್ರೆ, ನೀವು ಸುಳ್ಳು ಹೇಳಿದ್ರು ಜನ ನಂಬ್ತಾರೆ, ಸತ್ಯ ಹೇಳಿದ್ರು ಜನ ನಂಬ್ತಾರೆ.
ಹ್ಮ್ ಹ್ಮ್
ಓಕೆನಾ? ಯಾವ್ದೋ ಒಂದು ಆಪಲ್ ಬರುತ್ತೆ, ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಬಿಟ್ಟವ್ರೆ, ಅದೇ ಮೀಡಿಯಾದಲ್ಲಿ ಇನ್ನೊಂದು ಹೇಳ್ತಾರೆ ಬೈಕ್ ಟ್ಯಾಕ್ಸಿ ರದ್ದಾಗುತ್ತೆ, ಕೋರ್ಟಲ್ಲಿ ಇದೆ ಕೇಸು ಅಂತ.
ಹ್ಮ್ ಅಲ್ಲ, ನಾನೇನ್ ಕೇಳ್ಪಟ್ಟೆ ಅಂದ್ರೆ ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಇವಾಗ ಏನ್ ವೈಟ್ ಬೋರ್ಡ್ ನಡೆಸ್ತವ್ರೋ ಅದನ್ನ ರಿಮೂವ್ ಮಾಡ್ಬಿಟ್ಟು ಅವರೇ ಸರ್ಕಾರ ಕಡೆಯಿಂದ ಇಷ್ಟಂತ ಅಮೌಂಟ್ ಕಟ್ಟಿಸ್ಕೊಂಡು ಅವರೇ ಎಲ್ಲೋ ಬೋರ್ಡ್ ತರ ಮಾಡಿ ನಿಮ್ದು ಏನು ಆಟೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆಯೋ ಸೇಮ್ ಅದೇ ತರ ಅದಕ್ಕೂ ತಗೊಬಂದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಪಟ್ಟೆ.
ಹಾ ಸರಿ ಇಲ್ಲಿ. ಹೌದು ಸರ್ ಇಲ್ಲಿ. ಹ್ಮ್ ಹಾಂ ಸರ್,
ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಅದು ನಿಮ್ಮ ತರಾನೇ ನಿಮ್ಮ.
ಅದು ಒಂದ್ ಹೇಳ್ತೀನಿ ಸರ್, ಅದು ಇನ್ನೂ ಕೋರ್ಟಲ್ಲಿ ಇರೋದ್ರಿಂದ ಇದು ಆಕ್ಚುಲಿ ಹೇಳ್ತೀನಿ ಕೇಳಿ, ಬ್ಯಾನ್ ಆಗ್ಬೇಕು ಅಂತ ರೂಲ್ಸ್ ಇರೋದು.
ಹ್ಮ್ ಹ್ಮ್
ಈಗ ಮಹಾರಾಷ್ಟ್ರದಲ್ಲಿ ಬ್ಯಾನ್ ಆಗಿದೆ, ತೆಲಂಗಾಣದಲ್ಲಿ ಬ್ಯಾನ್ ಆಗಿದೆ ಸರ್, ಸ್ಟೇಟ್ ಇಂದ ಸ್ಟೇಟ್ ಎಲ್ಲಾ ಕಡೆ ಬ್ಯಾನ್ ಆಗಿದೆ.
ಹ್ಮ್ ಹೌದಾ? ಹ್ಮ್
ನಮ್ಮ ಕರ್ನಾಟಕದಲ್ಲಿ ಮಾತ್ರ ರ್ಯಾಪಿಡೋ ಬೈಕ್ ಇರೋದು.
ಹ್ಮ್ ಹೌದಾ? ಹ್ಮ್
ಈಗ ಎಷ್ಟೋ ಸ್ಟೇಟ್ ಅಲ್ಲಿ ನೋಡಿ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಕಡೆ ಬ್ಯಾನ್ ಮಾಡಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ ಸರ್? ನಾವು ನಮ್ ಕಷ್ಟ ಹೇಳ್ಕೊಬೇಕು ಅಂತಾನೆ ಸರ್ಕಾರ ಕೋಟ್ ಹಾಕೋದು ಸರ್.
ಹ್ಮ್
ಒಬ್ಬ ಡ್ರೈವರ್ ಇಲ್ಲ ಆದ್ರೆ ಈ ಪ್ರಪಂಚದಲ್ಲಿ ಏನೂ ಆಗಲ್ಲ, ಕರೆಕ್ಟಾ?
ಹ್ಮ್ ಹೌದು.
ಒಬ್ಬ ಡ್ರೈವರ್ಗೆ ರೆಸ್ಪೆಕ್ಟ್ ಕೊಡಿ, ಗೌರವ ಕೊಡಿ ಅಂತೀವಿ ಹೊರತು ನಾವೇನು.
ಹ್ಮ್
ನಾನು ಅಂದ್ರೆ BBMP ಕೆಲಸ ಮಾಡ್ತಿದ್ದೆ ಸರ್ ಅವಾಗ.
ಓಕೆ.
ಅವಾಗ ಅಂದ್ರೆ ಮಾಮೂಲಿ ಇನ್ನೇನ್ ಮಾಡ್ತೀರಾ, ಮನೇಲಿ ಆ ತಾಯಿ ಮಾತ್ರ ಇದ್ದಿರೋ, ತಂದೆ ಇರ್ಲಿಲ್ಲ.
ಹ್ಮ್
ಸೊ ಏನ್ ಮಾಡ್ತೀರಾ, ಇನ್ನೇನು ಕೆಲಸ ಸಿಗಲ್ಲ ಅನ್ಬಿಟ್ಟು ಏನ್ ಮಾಡಿದೆ, BBMP auto ಓಡ್ಸಕ್ ಸ್ಟಾರ್ಟ್ ಮಾಡಿದೆ. ಅದು ಓಡಿಸ್ತಾ ಓಡಿಸ್ತಾ ಏನ್ ಮಾಡಿದೆ, ಸ್ವಂತ ನಾನೇ ಯಾವ್ದಾದ್ರು ಒಂದು ಆಟೋ ತಗೊಬೇಕಲ್ಲ ಏನು ಅಂದ್ಬಿಟ್ಟು ಕಲೆಕ್ಷನ್ ಒಂದು ಆಟೋ ಓಡಿಸ್ದೆ. ಅದು ಸುಮಾರು ಏನಿಲ್ಲ ಅಂದ್ರೂ ಸರ್ ಒಂದು 6ರಿಂದ 7 ವರ್ಷ ಬರೀ ಕಲೆಕ್ಷನ್ ಆಟೋನೇ ಓಡಿಸಿದ್ದೀನಿ. ಅದಾದ್ಮೇಲೆ ಏನ್ ಮಾಡಿದೆ, ಸರಿ ಇಲ್ಲಿ ನಾನು ಒಂದು ಸ್ವಂತ ಗಾಡಿ ತಗೋಣ ಅಂದ್ಬಿಟ್ಟು ಕಷ್ಟಪಟ್ಟು ದುಡ್ದು ಒಂದು ಸ್ವಂತ ಆಟೋ ತಗೊಂಡೆ. ತಗೊಂಡ್ಮೇಲೆ ಇನ್ನೇನ್ ಸರ್ ಅಂದ್ರೆ ಅವಾಗ ಆಟೋ ಡಿಪಾರ್ಟ್ಮೆಂಟು ತುಂಬಾ ಚೆನ್ನಾಗಿತ್ತು ಸರ್. ಯಾವುದೇ ಡ್ರೈವರ್ಸ್ಗಳಾಗ್ಲಿ ತುಂಬಾ ರೆಸ್ಪೆಕ್ಟ್ ಕೊಡೋರು, ಕಸ್ಟಮರ್ಗಳಾಗಿರ್ಲಿ ಬರೋರಾಗಿರ್ಲಿ. ಬಟ್ ಯಾರು ಡ್ರೈವರ್ಗಳ ಮೇಲೆ ದೂರ ಹೇಳೋದು ಅವು ಇವು ಯಾವ್ದು ಮಾಡ್ತಾ ಇರ್ಲಿಲ್ಲ. ಬಟ್ ತುಂಬಾನೇ ಡ್ರೈವರ್ಸ್ಗೆ ರೆಸ್ಪೆಕ್ಟ್ ಕೊಡೋರು ಸರ್. ನೈಟ್ ನಾನು ಗಾಡಿ ಓಡಿಸಿದೆ, ಎಷ್ಟೋ ರಾತ್ರಿ ಮಲಗಿರೋ ಡ್ರೈವರ್ನ ಎಬ್ಬರಿಸಿ ನೀರು ಕೊಟ್ಟು ಅವರೇ ಕರ್ಕೊಂಡೋಗಿದ್ದಾರೆ ಡ್ರೈವರ್ಗಳನ್ನ.
ಓಕೆ. ಹಾಂ.
ಈ ಆನ್ಲೈನ್ ಬರೋಕ್ಕಿಂತ ಮುಂಚೆ ನಾನು ಹೇಳ್ತಾ ಇರೋದು, ಇವಾಗಲ್ಲ.
ಹ್ಮ್
ಆನ್ಲೈನ್ ಬರೋಕ್ಕಿಂತ ಮುಂಚೆ ಹೆಂಗಿತ್ತು ಡ್ರೈವರ್ ಲೈಫ್ ಅನ್ನೋದು.
ಹ್ಮ್
ಅವಾಗ ಒಬ್ಬ ಡ್ರೈವರ್ 3 ಹೊತ್ತು ನೆಮ್ಮದಿ ಕುತ್ಕೊಂಡು ಊಟ ಮಾಡ್ಬೋದಾಗಿತ್ತು.
ಹ್ಮ್
ಸೊ ಇವಾಗಿನ ಪರಿಸ್ಥಿತಿ ಆನ್ಲೈನ್ ಬಂದ್ಮೇಲೆ ಒಬ್ಬ ಡ್ರೈವರ್ ಊಟ ಮಾಡಕ್ ಒಂದ್ ಟೈಮ್ 100 ಸರಿ ಯೋಚನೆ ಮಾಡ್ತಾನೆ.
ಓಕೆ.
ಯಾಕಂದ್ರೆ ಪರಿಸ್ಥಿತಿ ಹಂಗಿದೆ ಸರ್. ಈಗ ಒಂದು ಬಾಡಿಗೆ ಹೊಡಿತೀವಿ ಆನ್ಲೈನ್ ಅಲ್ಲಿ, ಮತ್ತೊಂದು ಬಾಡಿಗೆ ಬರುತ್ತಲ್ವಾ ಗ್ಯಾರಂಟಿ ಇಲ್ಲ. ಸಾಲದಿದ್ಕೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯೋಕೆ ಬಸ್ ಫ್ರೀ ಬಿಟ್ಟಿದ್ದಾರೆ, ಸರಿನಾ?
ಹ್ಮ್
ಈ ಕಡೆ ಮೆಟ್ರೋ ಬಿಡಿ, ಮೆಟ್ರೋ ಇಂದ ನಮ್ಗೇನು ತೊಂದರೆ ಆಗಿಲ್ಲ. ಸೊ ಇನ್ನೊಂದೇನಂದ್ರೆ ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಯಾವಾಗ ಬಂತೋ ನಮ್ಮ ಆಟೋ ಚಾಲಕರ ಬಾಡಿಗೆ ಬಿದ್ದೋಯ್ತು ಸರ್.
ಹ್ಮ್
ಈಗ ರೋಡಲ್ಲಿ ಎಷ್ಟೋ ಜನ ಬೈತಾರೆ, ಆಟೋದವ್ರು ನೀವು ಸರಿ ಇಲ್ಲ, ಮೀಟರ್ ಹಾಕಲ್ಲ ಸರ್.
ಹ್ಮ್
ಎಲ್ಲ ಆನ್ಲೈನ್ ಆ್ಯಪೇ ಬುಕ್ ಮಾಡ್ಬೇಕಾರೆ ನಾವು ಆಟೋದವ್ರು ಏನಕ್ಕೆ ಮೀಟರ್ ಹಾಕ್ಬೇಕು ನನ್ ಕೇಳೋದು.
ಓಕೆ. ಹ್ಮ್
ಇಲ್ಲ ಹಂಗೂನು ಸರಿ, ನಾವು ಮೀಟರ್ ಹಾಕ್ಬೇಕು ಅಂದ್ರೆ ಒಪ್ಕೊಂಡ್ರು ಆನ್ಲೈನ್ ಆ್ಯಪೇ ಬ್ಯಾನ್ ಮಾಡ್ಬಿಡಿ, ಕರೆಕ್ಟಾ ಸರ್?
ಹ್ಮ್
ಈಗ ಆನ್ಲೈನ್ ಆ್ಯಪ್ ಇರೋದ್ರಿಂದನೇ ತಾನೇ ನಾವು ಮೀಟರ್ ಹಾಕೊಂಡು ದುಡಿಯೋದು. ಈ ತರ ನಾವು
ಸರ್, ಇವಾಗ ನೀವು ಆನ್ಲೈನ್ ಆ್ಯಪ್ ಅಂತ ಹೇಳಿದ್ರಿ ಸರ್, ಅಂದ್ರೆ ನೀವು ಆಟೋಗೆ ಇದು ಏನೇ ಇದೆಯೋ ಅದೂ ಬೇಡ ಅಂತಿದ್ರಾ ಹೆಂಗೆ?
ಹಾಂ ಸರ್ ಹೇಳಿ
ಬೈಕ್ ಟ್ಯಾಕ್ಸಿ ಬೇಡ ಅಂತಿದ್ರಾ?
ಸರ್, ನಂಗೆ ಬೈಕ್ ಟ್ಯಾಕ್ಸಿನೇ ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು ನಾವು ಸರ್.
ಅಲ್ಲ, ನಿಮಗೂ ಆ್ಯಪ್ ಇದೆಯಲ್ಲ, ನಿಮಗೂ ರ್ಯಾಪಿಡೋ ಇದೆ, ನಿಮಗೂ ಊಬರ್ ಇದೆ, ನಿಮಗೂ ಓಲಾ ಇದೆ.
ಇವಾಗ ಒಂದ್ ಹೇಳ್ತೀನಿ ಸರ್, ಒಂದ್ ನಿಮಿಷ ತಗೊಳ್ಳಿ.
ಹ್ಮ್
ಈಗ ಯೆಲ್ಲೋ ಬೋರ್ಡ್ಗೂ ವೈಟ್ ಬೋರ್ಡ್ಗೂ ಒಂದೇ ಮಾಡ್ತೀರಾ ನೀವು?
ಓಕೆ. ಹ್ಮ್
ನಾನು ಕೇಳ್ತಾರ ಪ್ರಶ್ನೆ ಸರ್, ಈಗ ಯೆಲ್ಲೋ ಬೋರ್ಡ್ ನಾವೇನು ಕೊಡ್ಸೋದು? ಇದಕ್ಕೆ ಇನ್ಸೂರೆನ್ಸ್ ಕಟ್ತೀವಿ, ಸರಿನಾ?
ಕಮರ್ಷಿಯಲ್. ಓಕೆ.
ಏನೇ ಒಂದು ಪ್ರಾಬ್ಲಮ್ ಆದ್ರೂ ಕಸ್ಟಮರ್ ಆಟೋ ನಂಬರ್ ನೋಡಿ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಓಕೆ, ವೈಟ್ ಬೋರ್ಡ್ ಯಾವ್ದು ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಎಷ್ಟೋ ಜನ ಬಿದ್ದಿದ್ರ ಉದಾಹರಣೆ ಕೂಡ ಇದೆ, ಓಕೆನಾ? ಈಗ ಯಾರೊಬ್ಬ ಬಿದ್ದು ಸತ್ತೋದ ಬೈಕಲ್ಲಿ, ಯಾರು ಪರಿಹಾರ ಕೊಡ್ತಾರೆ ಅದಕ್ಕೆ?
ಹ್ಮ್ ಓಕೆ ಓಕೆ.
ನನ್ ಕೇಳ್ತಾರೆ ಸರ್, ಯಾರು ಕೊಡ್ತಾರೆ ಪರಿಹಾರ ಅದಕ್ಕೆ?
ಹ್ಮ್
ನಮ್ದು ಹಂಗಲ್ವಲ್ಲ, ಅಟ್ಲೀಸ್ಟ್ ಒಂದು ಆಟೋದಲ್ಲಿ ಬಿದ್ದಿದೆ ಏನೋ ಪ್ರಾಬ್ಲಮ್ ಆಯ್ತು ಕೂಡ ಸರ್ಕಾರ ನೋಡುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟೋದೇ ಅದಕ್ಕೆ ಸರ್. ಎಲ್ಲೋ ಬೋರ್ಡ್ ಗಾಡಿ ಓಡಿಸೋದೇನಕ್ಕೆ ನಾವು ಅದೊಂದು ಕಾರಣಕ್ಕೆ ಇನ್ಸೂರೆನ್ಸ್ ಎಲ್ಲ ಕಟ್ಟಿರ್ತೀವಿ.
ಹೌದೌದು ಹೌದು. ಹ್ಮ್
ಸೊ ಆ ಥರ ನಮ್ಮ ಜೀವನ ನಡೀತಾ ಇರೋದು ಸರಿ.
ನೀವೇನು ಆ್ಯಪ್ಗಳು ಬೇಡ ಅಂತ ಹೇಳಿದ್ರು, ಅದೇ ಆ್ಯಪ್ಗಳು ತಾನೇ ಬೈಕ್ ಟ್ಯಾಕ್ಸಿ ಬಿಟ್ಟಿರೋದು
ಹಾ ಸರ್ ಹೇಳಿ ಸರ್. ಅಂದ್ರೆ ಅವರು ಒಂದ್ ಟೈಮಲ್ಲಿ ಹೆಂಗ್ ಮಾಡಿದ್ರು ಅಂದ್ರೆ, ಡ್ರೈವರ್ಗಳ ಹತ್ರ 500-500 ರೂಪಾಯಿ ಮೊಬೈಲ್ ಕೊಟ್ಬಿಟ್ಟು, ಸರ್ ಬನ್ನಿ ನಮ್ಮ ಓಲಾ ಅಟ್ಯಾಚ್ ಮಾಡಿ, ಊಬರ್ ಕಂಪ್ನಿಲಿ ಕೆಲಸ ಮಾಡಿ, ನಾವು ರ್ಯಾಪಿಡೋದವ್ರು ಇದ್ದೀವಿ ಅಂತ ಅವ್ರು ಬಂದಿದ್ದು ಸರ್ ನಮ್ಮ ಹತ್ರ.
ಹ್ಞೂ
ನಾವೇನ್ ಡ್ರೈವರ್ಗಳ ಹತ್ರ ಹೋಗಿಲ್ಲ, ಕೊಡಪ್ಪ ನಿನ್ ಆ್ಯಪ್ ಕೊಡು, ನಾವು ಡ್ಯೂಟಿ ಮಾಡ್ತೀವಿ, ನಿನ್ನ ಆ್ಯಪಿಂದ ಸಂಪಾದನೆ ಇದೆ ಅಂತ ನಾವೇನು ಹೇಳಿಲ್ಲ.
ಓಕೆ. ಹ್ಞೂ ಹ್ಞೂ
ನಾವ್ ಹೆಂಗೋ ನೆಮ್ಮದಿಯಾಗಿ ಮಿನಿಮಮ್ 30 ರೂಪಾಯಿ ಮೀಟರ್ ಹಾಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಚೆನ್ನಾಗೇ ಇದ್ದೋ.
ಓಕೆ.
ಇವ್ರು ಏನ್ ಮಾಡಿದ್ರು, ಆಟೋ ತಗೊಂಡ್ಮೇಲೆ ಟೂ ವೀಲರ್ ತಗೊಳೋ ಅವಶ್ಯಕತೆ ಇರ್ಲಿಲ್ಲ.
ಹ್ಞೂ
ಏನಕ್ಕೆ ಬೇಕಾಗಿತ್ತು ಟೂ ವೀಲರು?
ಹ್ಞೂ ಹ್ಞೂ
ನನ್ ಕೇಳೋದು ಸರ್, ಈಗ ಆಟೋ ಇದ್ಮೇಲೆ ಟೂ ವೀಲರ್ ಏನಕ್ಕೆ ಸರ್?
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕೇಳ್ತಿದ್ದೀರಾ ಸರಿ ಓಕೆ, ಯೆಲ್ಲೋ ಬೋರ್ಡ್ಗೂ ವೈಟ್ ಬೋರ್ಡ್ಗೂ ಒಂದೇ ಮಾಡ್ತೀರಾ?
ಹ್ಞೂ
ಆ ತರ ನೋಡಕ್ ಹೋದ್ರೆ ವೈಟ್ ಬೋರ್ಡ್ ಕಾರಲ್ಲೂ ಡ್ಯೂಟಿ ಮಾಡ್ಬೋದಲ್ವಾ?
ಹಂಗಾರೆ ನಾನೊಂದು ಹೇಳ್ತೀನಿ, ಇವಾಗ ಬೈಕ್ ಟ್ಯಾಕ್ಸಿ ಡೆವಲಪ್ಮೆಂಟ್ ಅಂತ ಅನ್ಕೋಬೋದಲ್ಲ ನೀವು ಈ ಟ್ರಾಫಿಕಲ್ಲಿ?
ಹಾ ಸರ್. ಸರ್ ಹಂಗಾರೆ ಎಷ್ಟೋ ಜನ ಡ್ರೈವರ್ಗಳು ವಿಷ ಕುಡಿತಿದ್ದಾರೆ, ಅವ್ರ ಸಂಸಾರ ಬೀದಿಗೆ ಬರ್ಲಿ ಅಂತ ನಿಮ್ಮ ಮಾತು?
ಹ್ಞೂ ನನ್ನ ಮಾತು ಅಂತ ಹೇಳ್ತಿಲ್ಲ, ನಾನೊಂದು ಎಕ್ಸಾಂಪಲ್ ಕ್ವಶನ್.
ಇಲ್ಲ ಇಲ್ಲ ಸರ್, ನಾನು ಕೇಳ್ತಾ ಇರೋದು, ನಾನು ಕೇಳೋ ಪಾಯಿಂಟ್ ಉತ್ತರ ಕೊಡಿ.
ಓಕೆ.
ಈಗ ಎಷ್ಟೋ ಡ್ರೈವರ್ಗಳು ನಂಬ್ತಿರೋದೇ ಗಾಡಿಗಳ್ನ.
ಹ್ಞೂ
ನಮ್ಗೆ ಆಟೋ ಬಿಟ್ರೆ ಬೇರೆ ಕೆಲಸ ಗೊತ್ತಿಲ್ಲ.
ಹ್ಞೂ
ಅವ್ರು ಟೂ ವೀಲರ್ ಹಂಗಲ್ಲ, ಝೊಮ್ಯಾಟೊ ಮಾಡ್ಬೋದು, ಸ್ವಿಗ್ಗಿ ಮಾಡ್ಬೋದು, 108 ತರ ಕೆಲಸ ಇದೆ ಅವ್ರಿಗೆ.
ಹ್ಞೂ ಕರೆಕ್ಟ್. ಹೌದು.
ರ್ಯಾಪಿಡೋ ಒಂದೇ ಆ್ಯಪ್ ನಂಬ್ಕೊಂಡು ಅವ್ರೇನ್ ಜೀವನ ಮಾಡ್ತಾ ಇಲ್ಲ ಸರ್. ನಾವು ನಂಬಿರೋದು ಆಟೋ ಮಾತ್ರ. ಮತ್ತೆ ನಾವು ಆಟೋ ಡ್ರೈವರ್ಗಳು ಏನ್ ಮಾಡ್ಬೇಕು?
ಹ್ಞೂ
ಎಷ್ಟೋ ಜನ ಡ್ರೈವರ್ಗಳು ವಿಷ ಕುಡಿತಿದ್ದಾರೆ ಸರ್.
ಹ್ಞೂ
ಸಾಲ ಮಾಡ್ಕೊಂಡು ಒಂದೊಂದು ಸಾಲ ಕಟ್ಟಕ್ಕಾಗ್ತಾ ಇಲ್ಲ, ಅವ್ರ ಜೀವನ ಹಂಗ್ ನಡೀತಿದೆ. ಮತ್ತೆ ಏನ್ ಮಾಡ್ಬೇಕು ಅವರು?
ಹ್ಞೂ ಹ್ಞೂ ಅದೇ ಇದರಿಂದ ಬೈಕ್ ಟ್ಯಾಕ್ಸಿಂದನೇ ಪ್ರಾಬ್ಲಮ್ ಅಂತ ಹೇಳಿ.
ನೀವ್ ಹೇಳಿ ಹೋದ್ರೆ ಹೇಗೆ? ಬೈಕ್ ಟ್ಯಾಕ್ಸಿಂದಾನೇ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ನಾನು ಒಬ್ಬ ಡ್ರೈವರ್, ಇವಾಗ ಎಷ್ಟೋ ಜನ ಹೇಳ್ತಾರೆ ಸರ್ ಡ್ರೈವರು ಡ್ರೈವರು ಅಂತ, ಅವ್ನ್ ಪಡ್ತಾರ ಕಷ್ಟ ಜೀವನ ಏನು ಅಂತ ಅವ್ರವ್ರ ಫ್ಯಾಮಿಲಿಗೆ ಮಾತ್ರ ಗೊತ್ತು.
ಓಕೆ. ಹ್ಞೂ
ಈಗ ಮೊನ್ನೆ ರೀಸೆಂಟ್ ಅಲ್ಲಿ ವಿಡಿಯೋ ನೋಡಿದೆ ಸರ್, ಅವ್ನ ಯಾರೇ ಹೇಳ್ದ, ನಾವು ಬೈಕ್ ಟ್ಯಾಕ್ಸಿ ಫ್ಯಾಮಿಲಿ ಏನಾಗ್ಬೇಕು, ಮತ್ತೆ ಆಟೋ ಡ್ರೈವರ್ ಫ್ಯಾಮಿಲಿ ಏನಾಗ್ಬೇಕು, ನಾವು ಹಂಗಾರೆ ವಿಷ ಕೂಡ ಸತ್ತೋಗ್ಬಿಡೋದಾ?
ಹ್ಞೂ ಅಂದರೆ ಇವಾಗ ನಾನು ಕೇಳೋದೇನಂದರೆ, ಬೈಕ್ ಟ್ಯಾಕ್ಸಿ ಚೂಸ್ ಮಾಡೋಂಥವ್ರು ಯಾವ ಥರ ಪ್ಯಾಸೆಂಜರ್ ಇರ್ತಾರೆ?
ಸರ್ ಇವಾಗೆಲ್ಲ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ 80% ಹುಡುಗಿರಪ್ಪ ಇದು ಮಾಡ್ತಾರೆ.
ಹುಡುಗಿಯರು ಬರೇ.
ಅದ್ರಲ್ಲಿ ಲವರ್ ಯಾರು, ಗರ್ಲ್ ಫ್ರೆಂಡ್ ಯಾರು, ಎರಡೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಓಕೆ.
ಏನ್ ಹೇಳ್ತೀರಾ?
ಅಂದರೆ ಪ್ಯಾಸೆಂಜರ್.
ಈಗ ಅವ್ನ ಯಾರೋ ರ್ಯಾಪಿಡೋ ಬೈಕ್ ಅಂತ ಬರ್ತಾನೆ, ಓಕೆನಾ?
ಹ್ಞೂ
ಅವನೇನ್ ಮಾಡ್ತಾನೆ, ಯಾವ್ದೋ ಹುಡುಗಿ ಪಿಕಪ್ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ
ಓಕೆ ಸರ್, ಪಿಕಪ್ ಮಾಡಲ್ಲ ಅವ್ನ್ ಲವರೇ ಆಗಿರ್ತಾಳೆ, ಅದು ಅವ್ನಿಗೆ ಗೊತ್ತಿರಲ್ಲ.
ಹ್ಞೂ ಹಂಗೆ.
ಏನ್ ಹೇಳ್ತೀರಾ? ಅವನು ಅವ್ನು ಹೊಟ್ಟೆಪಾಡು ಇವಾಗ ಏನೋ ಮಾಡಕ್ ಬಂದಿರ್ತಾನೆ, ಅವ್ನ್ ಲವರ್ ಅವನೇ ಕರ್ಕೊಂಡು ಹೋಗ್ಬೇಕಾದ್ರೆ ಹೆಂಗಿರುತ್ತೆ?
ಹ್ಞೂ
ಹಂಗೆ ಆಲ್ಮೋಸ್ಟ್ 80% ನಾವೇನ್ ಗೊತ್ತಾ ಸರ್ ಹೇಳೋದು, ಬರೋ ರ್ಯಾಪಿಡೋದವರೆಲ್ಲ ಒಳ್ಳೆಯವರಲ್ಲ ಸರ್, ಹೆಣ್ಮಕ್ಳಿಗೆ ಸೇಫ್ ಇಲ್ಲ.
ಹ್ಞೂ ಹ್ಞೂ
ಈಗ ಅಪ್ಪಿ ತಪ್ಪಿ ಈಗ ಎಲ್ಲೋ ಲೊಕೇಶನ್ ಹಾಕಿರ್ತಾರೆ, ಎಲ್ಲೋ ಹೋಗಿ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಅಮ್ಮಮ್ಮ ಅಂದ್ರೆ ಇನ್ ಸರ್ಕಾರಕ್ಕೆ ತಗೊಂಡೋತಾ ಇದಕ್ಕೆ?
ಹ್ಞೂ
ನನ್ ಕೇಳ ಸರ್, ಸರ್ಕಾರ ಬಂದೇನ ಇದಕ್ಕೆ ನಾವು ಜವಾಬ್ದಾರಿಯಿಂದ ತಗೊಳತ್ತಾ, ಇಲ್ಲ ರ್ಯಾಪಿಡೋ ಬೈಕ್ ಅವ್ರು ತಗೊಂತಾರ, ಇಲ್ಲ ರ್ಯಾಪಿಡೋ ಕಂಪ್ನಿ ಬಂದು ನಿಂತ್ಕೊಳತ್ತಾ, ಆಯ್ತಪ್ಪ ಒಂದ್ ಹೆಣ್ಮಗು ಹಿಂಗಾಗಿದೆ, ನಾವು ನ್ಯಾಯ ಕೊಡಿಸ್ತೀವಿ ಬಂದು, ಆ ಡ್ರೈವರ್ನ ಅರೆಸ್ಟ್ ಮಾಡಿಸ್ತೀವಿ, ಒಂದೇನೋ ತಗೊಳತ್ತಾ?
ಅದೇ ಅವ್ರಿಗೇನೋ ಟರ್ಮ್. ಹ್ಞೂ ಹ್ಞೂ
ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ದಂಗೆ ಇರ್ತಾರೆ ಸರ್.
ಹ್ಞೂ
ಏನ್ ಮಾಡೋಣ ಹೇಳಿ?
ಓಕೆ, ಬೈಕ್ ಟ್ಯಾಕ್ಸಿ ಹೇಳಿರಿ ನೀವು, ಹಂಗೆ ಹಿಂಗೆ ಅಂತ ಹೇಳಿದ್ರಿ ನೀವು.
ಹೌದು ಸರ್, ಇಲ್ಲಿ ಸರ್ 5 ಬೆಳ್ಳು ಒಂದೇ ತರ ಇಲ್ಲ ಸರ್, ಓಕೆನಾ?
ಆಟೋದೆಲ್ಲ ಕರೆಕ್ಟ್ ಇದ್ದೀರ ಹಂಗಾರೆ? ಹ್ಞೂ
ಇದ್ರಲ್ಲಿ ಒಳ್ಳೆಯವನು ಇರ್ತಾನೆ, ಕೆಟ್ಟವನು ಇರ್ತಾನೆ, ಕಳ್ಳನು ಇರ್ತಾನೆ, ಮೋಸಗಾರನು ಇರ್ತಾನೆ.
ಹ್ಞೂ ಹ್ಞೂ
ಒಬ್ಬ ಆಟೋ ಚಾಲಕ ಅಂತ ಬಂದ್ರೆ ಸರ್ ನಿಯತ್ತಾಗಿರೋನು ಇರ್ತಾನೆ.
ಹ್ಞೂ
ಈಗ ಒಂದು ಡೆಲಿವರಿ ಹೆಂಗಸರು ಅಂತ ಬಂದಾಗ ಅದೇ ಆಟೋ ಚಾಲಕನೇ ಸರ್ ಕರ್ಕೊಂಡೋಗಿ ಫ್ರೀಯಾಗಿ ಡ್ರಾಪ್ ಮಾಡಿರೋ ಉದಾಹರಣೆ ಕೂಡ ಇದೆ.
ಹ್ಞೂ ಹ್ಞೂ
ನಾವು ಆಟೋದವರೆಲ್ಲ ಕರೆಕ್ಟು ಅಂತ ಹೇಳ್ತಾ ಇಲ್ಲ ಸರ್, 5 ಬೆಳ್ಳು ಒಂದೇ ತರ ಇಲ್ಲ, ಕರೆಕ್ಟಾ?
ಹ್ಞೂ
ಈಗ ರಾಜಕೀಯದಲ್ಲಿ ಎಲ್ಲ ಕರೆಕ್ಟ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಾ?
ಓಕೆ, ನೀವು ಹೇಳ್ದಂಗೆ ನಾನು ಇವಾಗ ಹೇಳ್ಬೇಕಾಗುತ್ತೆ.
ಹೇಳಿ ಹೇಳಿ ಸರ್, ನಾನು ಕೇಳೋದು ರಾಜಕೀಯದೆಲ್ಲ ಕರೆಕ್ಟ್ ಆಗಿದಾರ ಅವ್ರು?
ಹ್ಮ್ ಹ್ಮ್
ಇಲ್ಲ ತಾನೆ. ಅವ್ರು ಹೆಂಗೆ, ನಾವು ಡ್ರೈವರ್ಗಳು ಹೆಂಗೆ ಸರ್? ಸರ್ ಒಳ್ಳೆತನಕ್ಕೆ ಒಳ್ಳೆಯವರಾಗಿದ್ದಾರೆ ಡ್ರೈವರ್ಗಳು.
ಹ್ಮ್
ಈಗ ಒಬ್ಬ ಡ್ರೈವರ್ಗೆ ನೀವು ಪ್ರೀತಿಯಿಂದ ಕರ್ಕೊಂಡೋಗಿ ಅವ್ನು ನೀಟಾಗಿ ಬಂದ್ ಮಾತಾಡ್ತಾನೆ.
ಹ್ಮ್
ಎಲ್ಲೋ ನಿಂತಿರೋ, ಏಯ್ ಬರ ಇಲ್ಲಿ ಆಟೋದವರು ಎಲ್ಲೋ ಬೇಕು ಹಂಗರ್ದಾಗ ಹೆಂಗಿರುತ್ತೆ?
ಓಕೆ.
ನಾವು ಕೇಳೋದೇನ್ ಗೊತ್ತಾ ಸರ್, ನೀವು ರೆಸ್ಪೆಕ್ಟ್ ಕೊಟ್ರೆ ನಾವು ತುಂಬಾ ರೆಸ್ಪೆಕ್ಟ್ ಕೊಡ್ತೀವಿ.
ಹ್ಮ್
ನೀವು ಹೆಂಗ್ ಮಾತಾಡ್ತೀರಾ ನಾವು ಅದ್ರ ಮೇಲೆ ಮಾತಾಡ್ತೀವಿ ಅಷ್ಟೇ. ಈಗ ಹಂಗ ಅನ್ಬಿಟ್ಟು ನಾವು ಲೇಡೀಸ್ಗಳು ಬರ್ತಾರಂತೆ ಮಿಸ್ಯೂಸ್ ಮಾಡೋದು ಅವೆಲ್ಲ ಏನು ಮಾಡಕ್ ಹೋಗಲ್ವಲ್ಲ.
ಹ್ಮ್ ಹೌದೌದು.
ನಮ್ಮನೇಲಿ ಅಕ್ಕ ತಂಗಿರ್ ಇರ್ತಾರೆ ಸರ್, ಕರೆಕ್ಟಾ? ಈಗೇನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಅವ್ರು ಇಮಿಡಿಯೇಟ್ಲಿ ಆಟೋ ನಂಬರ್ ನೋಡ್ತಾರ ಹೊರತು ಇಲ್ಲ ಆಟೋ ಡ್ರೈವರ್ ನೋಡ್ತಾರ.
ನಂಬರ್ ನೋಡ್ಕೊಳ್ತಾರೆ, ನಂಬರ್ ಇದ್ರೆ ಆಟೋ ಎಲ್ಲಿ ಸಿಗ್ತಲ್ಲ.
ಆಟೋ ಎಲ್ಲಿದ್ರು ಸಿಗುತ್ತೆ. ಯಾಕೆ ನಾನು ರೋಡ್ ಟ್ಯಾಕ್ಸ್ ಕಟ್ತೀನಿ, ಇನ್ಸೂರೆನ್ಸ್ ಕಟ್ತೀನಿ, ಓಕೆನಾ?
ಹ್ಮ್ ಹ್ಮ್
ಗಾಡಿ ವೆಹಿಕಲ್ ಎಲ್ಲಿದೆ ಅಂತ ಡೀಟೇಲ್ಸ್ ಸಮೇತ ಬಂದ್ಬಿಡುತ್ತೆ ಅವ್ರಿಗೆ, ಓಕೆನಾ?
ಬಂದ್ಬಿಡುತ್ತೆ. ಹೌದು.
ನಾನು ಎಲ್ಲೂ ಹೋಗಕ್ಕಾಗಲ್ಲ ಆ ಟೈಮಲ್ಲಿ.
ಹ್ಮ್
ಸೊ ಅದಕ್ಕೋಸ್ಕರ ಹೇಳೋದು ಸರ್, ಆಟೋದವರೆಲ್ಲ ಕರೆಕ್ಟು ಅಂತ ಕೇಳಕ್ ಹೋಗ್ಬೇಡಿ.
ಹ್ಮ್
ಪ್ರತಿಯೊಬ್ಬ ಡ್ರೈವರು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡೋನವನೇ, ಇದರಿಂದ ಲೈಫಲ್ಲಿ ಸೆಟ್ಲ್ ಆಗಿ ಮುಂದೆ ಬಂದಿರೋನವನೇ, ಓಕೆನಾ?
ಹೌದು, ನೋಡಿದ್ದೀನಿ ನಾನು ಆಟೋ ಹೊಡ್ಕೊಂಡು ಮನೆ ಕಟ್ಟಿರೋ ನೋಡಿದ್ದೀನಿ.
ಯಾರ ಯಾಕೆ ಸರ್, ನಮ್ಮ ಬಾಯ್ ಶಂಕರಣ, ಓಕೆನಾ?
ಹ್ಮ್ ಹ್ಮ್
ಆಟೋ ರಾಜ ಮೂವಿ ಮಾಡಿ ಇವತ್ತು ಇದ್ ಮಾಡಿರೋದು.
ಹ್ಮ್
ಎಷ್ಟೋ ಜನ ಆಟೋಗಳು ಎತ್ಕೊಂಡ್ಬಂದ್ರು ನಾವು ಆಟೋ ರಾಜ ಅಂತ ಯಾರನ್ನ ಕರಿತೀವಿ?
ಶಂಕರಣ್ಣ.
ನಮ್ಮ ಬಾಯ್ಸ್ನ ಶಂಕರಣ್ಣನ್ ಮಾತ್ರನೇ ನಾವು ಆಟೋ ರಾಜ ಅಂತ ಹೇಳೋದು ಸರ್.
ಹೌದು, ಅವ್ರಿಗೊಂದು ಬ್ರ್ಯಾಂಡ್ ಬಿದ್ದುಬಿಟ್ಟಿದೆ ಅವ್ರಿಗೆ.
ಅದು ಬ್ರ್ಯಾಂಡ್. ಇನ್ನೊಂದು ಸರ್, ಜೀವನ ಹೆಂಗೆ ನಡ್ಸೋದು ತೋರ್ಸೋರು ಸರ್ ನಮ್ಮ ಬಾಸರು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಹೀರೋಗಳು ಬರ್ತಾರೆ ಆಟೋ ಎತ್ಕೊಂಡು, ನೀವು ನೋಡಿರ್ಬೋದು ಸುಮಾರು ಜನ ಎಷ್ಟೋ ಜನ ಎತ್ಕೊಂಡ್ ಬರ್ತಾರೆ ಆಟೋಗಳಲ್ಲಿ ಮೂವಿ ಮಾಡ್ತಾರೆ.
ಹ್ಮ್
ಹಂಗನ್ಬಿಟ್ಟು ನಾವೆಲ್ಲ ಯಾವತ್ತನ ಅವ್ರ ಫೋಟೋಗಳಿಕ್ಕೆ ನಮ್ಮ ಆಟೋ ಸ್ಟ್ಯಾಂಡ್ಗಳಲ್ಲಿ ಪೂಜೆ ಮಾಡೋದು ನೋಡಿದೀರಾ?
ಹ್ಮ್ ವಿಷ್ಣುದಾದ ಮಾಡ್ತಾರಲ್ಲ, ವಿಷ್ಣುದಾದ ಮಾಡ್ತಾರಲ್ಲ.
ನಾವು ಆಟೋ ಡ್ರೈವರ್ಗಳೆಲ್ಲ ಮಾಡೋದು ಶಂಕರಣ್ಣಂಗೆ ಮಾತ್ರನೇ ಅಲ್ಲ, ಅವ್ರಿಗೆ ಮಾಡ್ತಾರೆ ಸರ್. ನಾನು ಹೇಳ್ತಾ ಇಲ್ವಾ, ನಾನು ಹೇಳ್ತಾ ಇರೋದೇನು ಅಂದ್ರೆ, ವಿಷ್ಣುದಾದ ಅಪ್ಪಾಜಿಗೆ ಇರ್ಬೋದು, ಶಂಕರಣ್ಣಗೆ ಇರ್ಬೋದು, ಅವರಿಬ್ಬರು ಬಿಟ್ಟು ಬೇರೆಯವ್ರಿಗೆ ಮಾಡೋದು ನೋಡಿದಿರಾ?
ಹ್ಮ್ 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 ಹ್ಮ್
ಮೇನ್ ಆಟೋ ಇದಕ್ಕೆ ಅಂತ ಬಂದಾಗ ಸರ್, ಆಟೋ ರಾಜ ಅಂದ್ರೆ ಶಂಕರಣ್ಣನ ಹೆಸರೇ ಬರೋದು ಮೇನ್.
ಹ್ಮ್
ಅಂತ ಶಂಕರಣ್ಣನ ಹೆಸರು ಮೆಟ್ರೋಗೆ ಇಕ್ಕಿಲ್ಲ ಗೊತ್ತಾ ಅವರು?
ಅದೇ. ಹ್ಮ್
ಅಷ್ಟೆಲ್ಲ ಮಾಡಿದ್ರು ನಮ್ಮ ಬಾಸು, ಮೆಟ್ರೋಗೆ ಶಂಕರಣ್ಣಗೆ ಹೆಸರು ಕೊಡೋದಾಯ್ತಲ್ಲ, ಏನಕ್ಕೆ ಇಕ್ಕಿಲ್ಲ
ಅದೇ ಏನೋ ಅವಾಗ ಮೆಟ್ರೋ ಅವರೇ ಎಲ್ಲ ಮುಂಚೆ ಏನೋ ಪ್ಲಾನಿಂಗ್ ಮಾಡಿದ್ರ ಅಂತ ಹೇಳ್ಬಿಟ್ಟು ಶಂಕರಣ್ಣ.
ಸರ್? ಮಾಡಿದಿತ್ತ ಅವ್ರು ಸ್ವಂತ ದುಡ್ಡಲ್ಲೇ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಹ್ಮ್ ಏನೋ ಮೆಟ್ರೋ ಎಲ್ಲ.
ನಮ್ಮ ಬಾಯ್ ಶಂಕರಣ್ಣ ಅವಾಗೇ ಹೇಳಿದ್ರು ಸ್ವಂತ ದುಡ್ಡಲ್ಲಿ ನಾನೇ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗ ಇವ್ರು ಅಪ್ರೂವಲ್ ಕೊಡ್ಲಿಲ್ಲ, ಓಕೆನಾ? ಅಟ್ಲೀಸ್ಟ್ ಇವಾಗ ಅವ್ರ ಹೆಸರು ಇಡ್ಬೋದಾಗಿತ್ತಲ್ಲ.
ಹ್ಮ್
ಒಂದ್ ಮೆಟ್ರೋ ಹೆಸರು ಇಕ್ಬಿಟ್ಟಿದ್ರೆ ಏನಾಗ್ಬಿಟ್ಟಿರೋ ಸರ್? ನಾನು ಕೇಳೋದು, ಹೆಸರು ಇಕ್ಬಿಟ್ಟಿದ್ರೆ ಏನಾಗಿರೋದು?
ಹ್ಮ್ ಹ್ಮ್ ಹೌದು, ಏನೋ ಆಗ್ತಿಲ್ಲ.
ಏನು ಆಗ್ತಾ ಇರ್ಲಿಲ್ಲ ತಾನೆ.
ಇವಾಗ ಬೈಕ್ ಟ್ಯಾಕ್ಸಿ ಮೇಲೆ ಅಲ್ಲೇ ಮಾಡ್ತಾರೆ ಸ್ವಲ್ಪ ಜನ, ಅದು ತಿಳುವಳಿಕೆ ಇಲ್ದ ಮಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಹ್ಮ್
ನೀವು ಕೇಳಿದ್ರಿ ಆಟೋದವರೆಲ್ಲ ಬೈಕ್ ಅವ್ರಿಗೆ ಹೊಡಿತಾರೆ ಹಂಗೆ ಹಿಂಗೆ ಸರ್.
ಹ್ಮ್ ಹ್ಮ್
ಅವ್ರ ಮನೆ ಕಷ್ಟ, ಅವ್ರ ಫ್ಯಾಮಿಲಿ ಕಷ್ಟ, ಅವ್ರ ಆಚೆ ಸಾಲ ಮಾಡಿರ್ತಾರೆ, ಇನ್ನೊಬ್ಬ ಅಮ್ಮ ಅಕ್ಕ ಅನ್ನೋ ಮಾತುಗಳು ಅನ್ಸ್ಕೊಂಡಿರ್ತಾರೆ, ಅವ್ರಿಗೆ ಎಷ್ಟು ನೋವು.
ಹೌದು.
ನಾನು ಈ ಜಾಗದಲ್ಲಿ ಕೂತಿದ್ದೀನಿ, ಯಾರೋ ಬಂದು ಟೂ ವೀಲರ್ ಅಲ್ಲಿ ಬಾಡಿಗೆ ಹಿಂಗೆ ಹಾಕೊಂಡು ಹೋಗ್ಬಿಟ್ಟ ಅಂದ್ರೆ
ಹೌದು. ಅಲ್ಲ, ಅದಕ್ಕೆ ಅದು ಒಪ್ಕೊಂತೀನಿ ನಾನು.
ಸರ್ ಲೀಗಲ್ ಆಗಿ ಬರ್ಲಿ ಸರ್, ನಾನೇ ಹೇಳ್ತೀನಿ ಬಿಡಕ್ ಹೇಳಿ, ಅವ್ರಿಗೆ ತಾಕತ್ತಿದ್ರೆ.
ಹ್ಮ್ ಹ್ಮ್
ಇಲ್ಲ ಟೂ ವೀಲರ್ ಕ್ಯಾನ್ಸಲ್ ಮಾಡಿದೀನಿ ಅಂತ ಆಟೋದವ್ರ ಸಪೋರ್ಟ್. ಚಾಲಕರಿಗೆ ನ್ಯಾಯ ಸಿಗೋ ತರ ಮಾಡಿ ಸ್ವಾಮಿ.
ಹ್ಮ್
ಯಾಕೆ ನಿಮ್ಗೆಲ್ಲ ಓಟ್ ಹಾಕಿದೀವಿ ನಾವು, ಈ ಸತಿ ನೀವು ಮಾಡಿಲ್ಲ ಅನ್ಕೊಳ್ಳಿ ರ್ಯಾಪಿಡೋ ಟೂ ವೀಲರ್ ವಿರುದ್ಧ ನಿಮ್ಗೆ ನಮ್ಮ ಆಟೋ ಚಾಲಕರ ಕಡೆ
ಹ್ಮ್ ಹ್ಮ್ ಇವಾಗ ಆನ್ಲೈನ್ ಬಂದಿದ್ರೆ ನಿಮ್ಗೇನು ಹೆಲ್ಪ್ ಆಗುತ್ತಾ ಹೆಂಗೆ?
ಸಾರಿ ಆನ್ಲೈನ್ ಬೇಕಾಗಿಲ್ಲ ಉತ್ತರ ಕೊಟ್ಬಿಡ್ತೀನಿ.
ಹ್ಮ್
ರೋಡಲ್ಲಿ ಯಾರೋ ಹೋಗ್ತಾ ಇರ್ತಾರೆ ಕಸ್ಟಮರು, ಅವ್ರೇನ್ ಮಾಡ್ತಾರೆ, ಆಟೋ ಅಂತಾರೆ.
ಹ್ಮ್ ಹ್ಮ್
ಆ ಮೇಡಮ್ ಹೇಳಿ ಮೇಡಮ್, ಮೀಟರ್ ತಿರ್ಗ್ಸಪ್ಪ ನಡಿ ಹೋಗೋಣ ಅಂತಾರೆ.
ಹ್ಮ್ ಹ್ಮ್.